ನಿ ಸರಿ ಮ ಗರಿ ಸ ನಿ ಸರಿ ಮ ಪ ನಿ ದ ಪ ಮ ಪ ನಿ ಸ ರೇ. ನಮ್ಮ ಕರ್ನಾಟಕ ರಾಜ್ಯ. ಪ ನಿ ಸರಿ ಮ ಗರಿ ಸ ನಿ ಸರಿ ಮ ಪ ನಿ ದ ಪ ಮ ಪ ನಿ ಸ ರೇ. ನಮ್ಮ.
ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ NKRTV Kannada, AnuAnuvinaluKannadathana. ಇದು ನಿಮ್ಮೆಲ್ಲರ ನೆಚ್ಚಿನ ಕಾರ್ಯಕ್ರಮ ಡಾಕ್ಟರ್ ಸಿನಿಮಾ. ಡಾಕ್ಟರ್ ಸಿನಿಮಾ ಅಂದಮೇಲೆ ನಮ್ಮ ಜೊತೆ ನಮ್ಮ ಡಾಕ್ಟರ್ ಇರಲೇಬೇಕು, ಕನ್ನಡದ ಹಿರಿಯ ಸಿನಿಮಾ ಪತ್ರಕರ್ತರು ಗಣೇಶ್ ಕಾಸರಗೋಡವರು. ಸರ್ ನಮಸ್ಕಾರ ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
ನಮಸ್ತೆ. Thank you Nitish.
ಹೇಗಿದ್ದೀರಾ ಸರ್?
First class ಆಗಿದೆ.
ಸರ್ ಇವತ್ತು
ತುಂಬ ತುಂಬ ಖುಷಿ ಖುಷಿಯಲ್ಲಿ ಮಾತಾಡಲಿಕ್ಕೆ ಇಲ್ಲಿ ನಾವು ಕೂತ್ಕೊಂಡಿದ್ದೀವಿ.
ಖುಷಿ ಖುಷಿಯಲ್ಲಿ.
ಹೌದು, ದೀಪಾವಳಿ ಎಲ್ಲ ಕಳೆದ ಮೇಲೆ
ಹೌದು,
ಕನ್ನಡ ಚಿತ್ರರಂಗದ ದೀಪವನ್ನು ಬೆಳಗಿಸಿದಂಥ ಪುಟ್ಟಣ್ಣ ಕಣಗಾಲರ ಸಿನಿಮಾ ರಂಗನಾಯಕಿ ಬಗ್ಗೆ. ಎಸ್
ರಂಗನಾಯಕಿ ಸರ್, ನನಗೂ ಆ ಹೆಸರು ಕೇಳಿದ ತಕ್ಷಣ ಸಾಂಗ್ ನೆನಪಾಗುತ್ತೆ ಸರ್.
ಎಸ್
ಕನ್ನಡ ನಾಡಿನ ರಸಿಕರ ಮನವ ಸೋರೆಗೊಂಡ ನಾಯಕಿ ರಂಗನಾಯಕಿ. ಚಿತ್ರ ರಂಗನಾಯಕಿ ತೆರೆ ಕಂಡ ವರ್ಷ 1981. ಲಾಂಛನ ಅಶೋಕ್ ಆರ್ಟ್ಸ್, ನಿರ್ಮಾಪಕರು ಬಿ ತಿಮ್ಮಣ್ಣ, ನಿರ್ದೇಶಕರು SR Puttanna Kanagal, ಸಹಾಯಕ ನಿರ್ದೇಶನ PH Vishwanath, ಚಿತ್ರಕಥೆ ಹಾಗೂ ಸಂಭಾಷಣೆ HK Yoga Narasimha, ಗೀತೆಗಳು ಕಣಗಾಲ್ ಪ್ರಭಾಕರ್ ಶಾಸ್ತ್ರಿ, ವಿಜಯ ನರಸಿಂಹ, MN Vyasarao, ಸಂಗೀತ M Rangarao, ಛಾಯಾಗ್ರಹಣ S Maruti Rao, ಸಂಕಲನ ಪ್ರಸಾದ್ ರಾವ್. ಚಿತ್ರದ ತಾರಾಗಣದಲ್ಲಿ ಆರತಿ, ಅಶೋಕ್, ರಾಮಕೃಷ್ಣ, ರಾಜಾನಂದ್, ಅಂಬರೀಶ್, ಶೃಂಗಾರ್ ನಾಗರಾಜ್, ಮುಸುರಿ ಕೃಷ್ಣಮೂರ್ತಿ, ದಿನೇಶ್ ಮುಂತಾದವರು. ಡಾಕ್ಟ್ರೆ, ಈ ರಂಗನಾಯಕಿ ಸಿನಿಮಾ, ಈ ಕ್ರೂ ನಾವು ಹೆಸರು ನಾನಿವಾಗ ಹೇಳಿದ್ನಲ್ಲ, ನೋಡಿದ್ರೆ ರಾವ್ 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 ಎಷ್ಟೊಂದು ರಾವ್ ಇದೆ ಹೆಸರು.
ಎಸ್. ಹ್ಞೂ ಹ್ಞೂ
ಆದರೆ ಒಂದು ಒಳ್ಳೆ ಸಿನಿಮಾ, ಒಂದು ಭರ್ಜರಿ ಸಿನಿಮಾ, ವಿಮರ್ಶಕರಿಗೆ ಅಂತಲೇ ಹೇಳಿ ಮಾಡಿಸಿದಂಥ ಸಿನಿಮಾ ಇದು.
ನ ಭೂತೋ ನ ಭವಿಷ್ಯತಿ ಅಂತೇಳಿ ಹೇಳ್ತಾರಲ್ಲ, ಅಂಥ ಒಂದು ರಂಗಭೂಮಿಗೆ ಸಂಬಂಧಪಟ್ಟಂಥ ಅದ್ಭುತವಾದ ಸಿನಿಮಾ ಇದು.
ಹೌದು
ಪುಟ್ಟಣ್ಣನ ಕಿರೀಟಕ್ಕೆ ಒಂದು ಗರಿ ಇದು, ಸಂಶಯನೇ ಬೇಡ ಅದರಲ್ಲಿ. ಸಾಕಷ್ಟು ಸಿನಿಮಾಗಳು, ಹಿಟ್ಟು ಸಿನಿಮಾಗಳು ಪುಟ್ಟಣ್ಣ ಮಾಡಿದ್ದಾರೆ.
ಹೌದು.
ಅದರಲ್ಲಿ ಈ ಸಬ್ಜೆಕ್ಟ್ ಇದೆಯಲ್ಲ, ರಂಗನಾಯಕಿ ಅಂದರೆ ಆ ಟೆಂಟ್, ಇದು ಕಂಪನಿ ನಾಟಕದ ಟೆಂಟು, ಅದು ಹಗಲಲ್ಲಿ ಹೇಗೆ ರಾತ್ರಿಯಲ್ಲಿ ಹೇಗಿರ್ತದೆ ಅಂತ ಎರಡು ಕಂಪೇರ್ ಮಾಡಿ ತೋರಿಸಿದ ರೀತಿ ಇದೆಯಲ್ಲ, ಸಿಂಪ್ಲಿ ಸೂಪರ್ ಅಂತ.
ಹೌದು
ಅದೇ ಇಂಥ ಒಂದು ಸಿನಿಮಾ ಕನ್ನಡ ಚಿತ್ರರಂಗದಲ್ಲಿ ಮತ್ತೆ ಬರಲಿಕ್ಕೆ ಸಾಧ್ಯ ಇಲ್ಲ. ಅದು ಪುಟ್ಟಣ್ಣ ಒಂದೇ ಒಂದು ಕ್ರಿಯೇಷನ್. ಮತ್ತೆ ಪುಟ್ಟಣ್ಣ ಹುಟ್ಟಿ ಬಂದರೂ ಕೂಡ ಅಂಥ ಸಿನಿಮಾ ಮಾಡಲಿಕ್ಕೆ ಅವರ ಕೈಯಲ್ಲಿ ಸಾಧ್ಯ ಇಲ್ಲ. ಅಂಥ ಅದ್ಭುತವಾದ ರಂಗನಾಯಕಿ.
ಅಂದರೆ ಇಲ್ಲಿ ತನಕ ಸುಮಾರು ಸಿನಿಮಾ ರಿಲೀಸ್ ಆಗಿ 20, 40, 44 ವರ್ಷಗಳು ಕಳೆದಿದೆ.
ಹೌದೌದು, ಇವತ್ತಿಗೂ ಅದು fresh cinema.
Fresh cinema and ಆ ರೀತಿಯಾದ ಸ್ಟೋರಿ ಮತ್ತೆ ಯಾರು ಮಾಡೋಕ್ಕಾಗಿಲ್ಲ ಅನ್ನೋದು.
ಆಗಿಲ್ಲ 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 ಅನ್ನೋದಕ್ಕೆ ಮುಖ್ಯವಾದ ಕಾರಣ ಏನಂದರೆ ಅದು ಈಡಿಪಸ್ ಕಾಂಪ್ಲೆಕ್ಸ್ ಆಧಾರಿತವಾದಂಥ.
1981ರಲ್ಲಿ ರಂಗನಾಯಕಿ ಸಿನಿಮಾ ಬಂದಿದ್ದು, ಅಲ್ಲಿಂದ ಇಲ್ಲಿಗೆ 45 ವರ್ಷ, 44 ವರ್ಷ ಆಗಿದೆ.
ಹೌದು, 44 ವರ್ಷ. ಎಸ್,
ಸೊ ಇಷ್ಟು ವರ್ಷ ಆದರೂ ಕೂಡ ಆ ರೀತಿ ಸ್ಟೋರಿನ ಮತ್ತೆ ಯಾರು ರೀಕ್ರಿಯೇಟ್ ಮಾಡೋಕ್ಕಾಗಿಲ್ಲ ಅನ್ನೋದು ವಿಷಯ.
ಆಗಿಲ್ಲ. ಯಾಕೆಂದರೆ ಅದು ಅದರ ಸೂಕ್ಷ್ಮವಾದ ಇದು ಥೀಮ್ ಏನಿದೆಯೋ ಅದು ಈಡಿಪಸ್ ಕಾಂಪ್ಲೆಕ್ಸಿಗೆ ಸಂಬಂಧಪಟ್ಟಿತ್ತು, ಸಿಂಡ್ರೋಮ್, ತಾಯಿ ಮಗನ ಸಂಬಂಧದ ವಿವರ. ನಾನಿಲ್ಲಿ ಇನ್ನೊಂದು ವಿಚಾರ ಹೇಳಬೇಕಂದ್ರೆ ಅದು ಅಶ್ವತ್ಥ ಅವರ ಕಾದಂಬರಿ ಆಧಾರಿತ ಸಿನಿಮಾ. ಅಶ್ವತ್ಥ
ಅಶ್ವತ್ಥ
ಅವರ ಕಾದಂಬರಿ ಆಧಾರಿತ ಸಿನಿಮಾ. ನನಗೆ ನನ್ನದೇ ಆದ ಒಂದು ಡೌಟ್ ಇದೆ, ಅದು ಸರಿಯೋ ತಪ್ಪೋ ಗೊತ್ತಿಲ್ಲ.
ಡಾಕ್ಟರ್ಗೇನೆ ಡೌಟು.
ಇಲ್ಲ ಇಲ್ಲ, ಈ ಈಡಿಪಸ್ ಕಾಂಪ್ಲೆಕ್ಸ್ ಇದೆಯಲ್ಲ, ಅದು ಅಶ್ವತ್ಥ ಅವರ ಕಾದಂಬರಿಯಲ್ಲಿ ಇತ್ತೋ ಇಲ್ವೋ ಅಂತ ನಂದು ಡೌಟು.
ಹೌದು. ಓ ಅಕ್ಕ, ಇವಾಗ ನಾವು ಪುಟ್ಟಣ್ಣ ಕಣಗಾಲ್ ಅವರು ಯಾವುದೇ ಒಂದು ಕತೆ ಮಾಡ್ಕೊಂಡ್ರು ಅದು ಕಾದಂಬರಿ ಆಧಾರಿತ ಅನ್ನೋದೇ ಇರೋದು.
ಹಾಂ, ಹೌದು ಹೌದು. ಆದರೆ ಅದರ ಮೇಯ್ನ್ ಅದನ್ನು ಮಾತ್ರ ತಗೊಂಡು ಉಳಿದೆಲ್ಲ ತಮ್ಮ ಮೂಗಿನ ನೇರಕ್ಕೆ ಸಿನಿಮಾ ಮಾಡಿಕೊಂಡು, ಅಂದರೆ ಪ್ರೇಕ್ಷಕರ ದೃಷ್ಟಿಯನ್ನು ಇಟ್ಕೊಂಡು ಮಾಡ್ತಾ ಇರೋದು ಸಿನಿಮಾ. ಇದನ್ನು ನಾನು ನಾಗರಹಾವಿಗೆ ಸಂಬಂಧಪಟ್ಟು ಕೂಡ ಮಾತಾಡ್ಬೋದು. ಏನಂದರೆ ನಾಗರಹಾವು ಸಿನಿಮಾ ತರಾಸು ಅವರ 3 ಕಾದಂಬರಿ ಆಧಾರಿತ ಸಿನಿಮಾ. ಆ ಸಿನಿಮಾ ರಿಲೀಸ್ ಆದ ದಿವಸನೇ ತರಾಸು ಅದನ್ನು ಕೇರೆ ಹಾವು ಅಂತ ಕರೆದರು.
ನಾಗರಹಾವನ ಕೆರೆ ಹಾವು ಅಂತ
ಎಸ್, ಕೇರೆ ಹಾವು ಅಂತೇಳಿ ಕರೆದ್ರು. ಅಂದರೆ ಅವರಿಗೆ ಇಷ್ಟ ಆಗಿರಲಿಲ್ಲ ಕತೆ ಬರೆದು. ಅಂದರೆ ಅವರು ಆ 3 ಕಾದಂಬರಿಯನ್ನು ತಮ್ಮ ಮೂಗಿನ ನೇರಕ್ಕೆ ಅಡ್ಜಸ್ಟ್ ಮಾಡಿಕೊಂಡು ಪ್ರೇಕ್ಷಕರು ಏನು ಇಷ್ಟಪಡ್ತಾರೋ ಅದನ್ನು ಕೊಟ್ಟಿರೋದು ಸಿನಿಮಾ. ಆಮೇಲೆ ಏನಾಯಿತು, ಸೂಪರ್ ಹಿಟ್ ಆಯಿತು. ಆ 100 ಡೇಸ್ ಫಂಕ್ಷನ್ನಲ್ಲಿ ನಾಗರಹಾವು ಅಲ್ಲಿ ಮುಖ್ಯ ಅತಿಥಿಯಾಗಿದ್ದವರು ಇದೇ ತರಾಸು.
ತಾರಾಸು ಅವರು.
ಹೌದೌದು
ಅಂದ್ರೆ ಮೊದಲನೇ ದಿನ ನಾನು ಕೆರೆ ಹಾವು ಅಂದ್ಬಿಟ್ಟು
ಅಂದವರು ಅವರೇ ಇಲ್ಲಿ ಬಂದು ಎಲ್ಲ ಫಲಕ್ಕೆಲ್ಲ ಅವರು ಇವರಿಗೆ ಕೊಟ್ಟಿರೋದು ಮುಖ್ಯ ಅತಿಥಿಯಾಗಿ ತರಾಸು. ಸೊ ಇದರ ಕ್ರೆಡಿಟ್ ಸಲ್ಲಬೇಕಾದ ಪುಟ್ಟಣ್ಣನಿಗೆ. ಸೊ ಅಂಥದ್ದೇನಾದರೂ ಇಲ್ಲಿ ನಡೀತಾ ಅಂತ ಆ ಡೌಟ್ ನನಗಿರೋದು.
ನಿಜ. ಅಂದ್ರೆ ಅಶ್ವತ್ಥ ಅವರ ಕಾದಂಬರಿಯಲ್ಲಿ ಈ ರೀತಿಯಾದ ಒಂದು ಸಿಂಡ್ರೋಮ್ ನೀವು ಹೇಳಿದ್ರಲ್ಲ,
ಅದು ಅದು ಇಲ್ಲದ ಇರುವ ಸಾಧ್ಯತೆ ಇದೆ. ಅಂದರೆ ಕಾದಂಬರಿ ಅವರು ಏನು ಬರೆಯುವ ಹೊತ್ತಿನಲ್ಲಿ ಅದರ ಬಗ್ಗೆ ಯೋಚನೆ ಮಾಡಿರಲಿಕ್ಕಿಲ್ಲ ಅಂತೇಳಿ.
ಕೂಡಿ ಬಂದಾಗ, ಘಟನೆಗಳೆಲ್ಲ ಕೂಡಿ ಬಂದಾಗ ಇಂಥದ್ದೊಂದು ಮಾಡಿದರೆ ಏನು, ಹೇಗಾಗ್ಬೋದು ಅಂತ ಪುಟ್ಟಣ್ಣನ ಯೋಚನೆ ಬಂದು ಅದನ್ನು ಮಾಡಿರ್ಬೋದಾ ಏನೋ ಗೊತ್ತಿಲ್ಲ. ಅದು ಕೇಳಲಿಕ್ಕೆ ಅಶ್ವತ್ಥ ಇಲ್ಲ, ಅಶ್ವತ್ಥ ಅಂದರೆ ನಟ ಅಲ್ಲ, ಕಾದಂಬರಿಕಾರ ಇಲ್ಲ, ನಮ್ಮ ಪುಟ್ಟಣ್ಣ ಕಣಗಾಲು ಇಲ್ಲ.
ಹೌದು, ಬರಹಗಾರರು. ಕಾದಂಬರಿ.
ನಾವು ಸುಮ್ಮನೆ ಹೀಗೆ ಚರ್ಚೆ ಮಾಡ್ಬೋದು ಅಷ್ಟೆ. ಇದೊಂದು. ಆಮೇಲೆ ಕೊನೆ ಸಿನಿಮಾದ ನಾವು ಆರಂಭದಕ್ಕಿಂತ ಹೆಚ್ಚಾಗಿ ಕೊನೆಯಿಂದಲೇ ಶುರು ಮಾಡಬೇಕಾಗುತ್ತೆ, ರಿವರ್ಸ್ ಬರಬೇಕಾಗುತ್ತೆ.
ರಿವರ್ಸ್ ಬರೋಣ ಅಂತನಾ? ಓಕೆ.
ಆರತಿ ಮತ್ತು ರಾಮಕೃಷ್ಣ ಅವರ ಸಂಬಂಧಗಳು, ಆ ಕಥೆಯನ್ನು ತಗೊಳ್ಳೋದ ರೀತಿ ಇದೆಯಲ್ಲ, ಅದಕ್ಕೊಂದು ರಂಗಭೂಮಿಯ ಬೇಸ್, ಅದನ್ನು ರಾಜಾನಂದ್ ಅದರ ಕಂಪನಿ ನಾಟಕದ ಓನರ್, ಆಮೇಲೆ ಬಂದು ಹೋಗುವ ಕ್ಯಾರೆಕ್ಟರ್ಗಳು, ಅಂಬರೀಷ್ ಪಾತ್ರ, ಅಂಬರೀಷ್ ಪಾತ್ರನೂ ಅಷ್ಟೇ, ಅವರಿಬ್ಬರು ಪ್ರೀತಿ ಮಾಡ್ತಾರೋ ಮಾಡಲ್ವೋ, ಬರೀ ಅಣ್ಣ ತಂಗಿಯ ಸಂಬಂಧನೋ ಅಂತ ನಮ್ಮನ್ನು ಕನ್ಫ್ಯೂಷನ್ಗೆ ಎಡೆಬಿಡುವಂಥ ಒಂದು ಇದು ಸಂಬಂಧಗಳು ಅವರು.
ಹೌದು, ಈ ಸಿನಿಮಾದಲ್ಲಿ ನಿಜ. ಹೌದು ಹೌದು
ಕನ್ನಡ ಅವಳು ಬಿಟ್ಟು ಹೋಗುವಾಗ ಸಿನಿಮಾಕ್ಕೆ ಹೋಗ್ತಾಳೆ ಅಂತ ಹೇಳಿದಾಗ ಅವ ಪಡುವ ಹತಾಶ ಭಾವನೆ ಇದೆಯಲ್ಲ, ಅದು ಬರೀ ಅಂಬರೀಷ್ ಹತಾಶ ಭಾವನೆ ಇಲ್ಲ, ನಮಗೂ ಅನ್ವಯ ಆಗುತ್ತೆ.
ಹೌದು, ನಿಜ ಅನ್ಸತ್ತೆ.
ನೋಡ್ತಾ ಇದ್ದಂಗೆ ಹೋಗ್ತಾ ಇದ್ದಾರಲ್ಲ ಬಿಟ್ಟು ಅಲ್ಲಿ ಮಾಡಿದ್ದಾರೆ, ಅಲ್ಲಿ ಹೋದಾಗ ನಾನೇನೇನೋ ಮಾಡ್ತೇನೆ ಅಂತ ಹೇಳ್ತಾರೆ, ಅದು ಬೇರೆ ಪ್ರಶ್ನೆ.
ಹೌದು,
ಬಟ್ ಬಿಟ್ಟು ಹೋಗುವ ಸಂದರ್ಭದ ಆ ಹಾಡು ಇದೆಯಲ್ಲ, ನನಗೆ ಅಂಬರೀಷ್ ನಿಜವಾಗಲೂ ಆ್ಯಕ್ಟ್ ಮಾಡಿದ ಒಂದು ಸಿನಿಮಾ ಇದ್ದರೆ ಅದು ರಂಗನಾಯಕಿ.
ಅಂಬರೀಷ್ ಅವರು.
ಹೌದೌದು. ಆಮೇಲೆ ಅಲ್ಲಿ ಶುಭಮಂಗಳದಲ್ಲಿ ಮಾಡಿದ್ದಾರೆ, ತುಂಬ ಒಳ್ಳೆ ಪಾತ್ರ. ಆ ಪಾತ್ರ ಮೂಕನ ಪಾತ್ರ.
ಹೌದು,
ಮೂಕನ ಪಾತ್ರ ಯಾಕೆಂದರೆ ಸಿಕ್ಕಾಪಟ್ಟೆ ಮಾತಾಡ್ತಾನೆ ಅಂತೇಳಿ ನಾವು ಇದರ ಬಗ್ಗೆ ಮಾತಾಡ್ಕೊಂಡಿದ್ದೀವಿ.
ಪುಟ್ಟಣ್ಣ ಕಣಗಾಲ್ ಅವರು.
ಬೇಕು ಅಂತೇಳಿ ಮೂಕನಾಗಿ ಮಾಡಿ ಸಿನಿಮಾದಲ್ಲಿ ಅಭಿನಯದ ಅವಕಾಶ ಕೊಟ್ಟಿರೋದು. ಇಲ್ಲಿ ಅದು ಅವ್ರಿಗೆ ಸಂಬಂಧ ಇತ್ತೋ ಅಥವಾ ಬರೀ ಕಲ್ಪನೆಯಲ್ಲೇ ಮುಗ್ದೋಯ್ತೋ ಗೊತ್ತಾಗಲ್ಲ. ಆದರೂ ಇಬ್ಬರು ಒಟ್ಟಿಗೆ ಇರ್ತಾರೆ. ಅವಳ ನೆಕ್ಸ್ಟ್ ರಂಗಭೂಮಿ ಪ್ರವೇಶಕ್ಕೆ ಯಾವುದು ಕಾರಣ, ಸಿನಿಮಾದ ಲೈಫು ಅದು ಬೇರೆ, ರಂಗಭೂಮಿಗೂ ಮತ್ತೆ ವಾಪಸ್ ಹೋಗುವ ಸಂದರ್ಭದಲ್ಲೂ ಕೂಡ ಅಂಬರೀಷ್ ಜೊತೆಗಿರ್ತಾರೆ.
ನಿಜ, ಹೌದು,
ಅಂಬರೀಷಿಗೆ ಮಾಡಿದ ಮೇಕಪ್ ಇದೆಯಲ್ಲ, ನೋಡ್ತಾ ಇದ್ದರೆ ನೆಕ್ಸ್ಟ್ ಆ ಓನರ್ ರಾಜಾನಂದೇ ಮುಂದೆ ನಿಂತಾಗಿದೆ ಇರ್ತದೆ, ಅಪ್ಪಾಜಿ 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 ಅಂತೇಳಿ ಹೇಳುವಂಥದ್ದು.
ರಾಜಾನಂದ್ ಅವರು. ಹೌದು, ಕರೆಕ್ಟ್.
ಸೊ ಹೀಗೆ ಸಾಗುವಂಥ ಕತೆ.
ಅಂದ್ರೆ ಡಾಕ್ಟ್ರೆ, ನಮ್ಗೆ ಈ ಕಥೆಯಲ್ಲಿ ಎಷ್ಟು ಒಂದು ವಿಚಿತ್ರ ಅಂತ ಅನ್ಬೇಕು, ಅಥವಾ ಒಂದು ವಿಲಕ್ಷಣ ಕತೆ ಅಂತ ಹೇಳಬೇಕು, ಅಥವಾ ಇದು ನಾರ್ಮಲ್ ಅಂತೂ ಅಲ್ಲ, ಮಾಮೂಲಿ ಕ್ಯಾಶುಯಲ್ ಆಗಿ ಒಂದು ಸಿನಿಮಾ ಮಾಡುವಂಥ ಕತೆ ಅಂತೂ ಅಲ್ಲ. ಬಟ್ ಅದನ್ನ ಯಾವ ರೀತಿ ಪೋಣಿಸಿ ಅವ್ರು ಸಿನಿಮಾ ಮಾಡಿದ್ದಾರೆ, ಅದು ನಿಜವಾಗ್ಲೂ ನೋಡಿ ಮೆಚ್ಚುವಂಥದ್ದು.
ಹೌದೌದು, ಎಸ್, ಖಂಡಿತ ಖಂಡಿತ.
ಈ ಸಿನಿಮಾ ಸ್ಟಾರ್ಟ್ ಆಗೋದು ಒಂದು ರಂಗಭೂಮಿ. ರಂಗನಾಯಕಿ ಅಂದ್ರೆ ಆಬ್ವಿಯಸ್ಲಿ ನಾವು ಯಾವುದೋ ಸಿನಿಮಾ ನೋಡಿರ್ತೀವಿ, ಅವರು ಡ್ರಾಮಾ ಥಿಯೇಟ್ರಿಂದ ಬಂದಿರೋರು. ಈಗಿನ ಕಾಲದಲ್ಲಿ ನಮ್ಗೆಲ್ಲರಿಗೂ ಗೊತ್ತು ಥಿಯೇಟ್ರ್ ಹೆಂಗೆ ವರ್ಕ್ ಆಗುತ್ತೆ, ಹೇಗಿದೆ ಅಂತ. ಬಟ್ ಆಗಿನ ಕಾಲದಲ್ಲಿ ನೀವು ನೋಡಿದಾಗ ರಂಗಭೂಮಿ, ಆ ಒಂದು ನಾಟಕ ಹೇಗಿರ್ತಿತ್ತು ಡಾಕ್ಟರ್?
ಆಗ ಅಂತಲ್ಲ, ಈವಾಗಲೂ ಕಂಪನಿ ರಂಗಭೂಮಿ ಹಾಗೆ ಹೀಗೇನೆ ಇರೋದು, ಹಾಗೇನೆ ಸೇಮ್.
ಸರ್ಕಸ್ ನೋಡಿದಿರಲ್ಲ, ಸರ್ಕಸ್ ಟೆಂಟ್ ಹಾಕೋರ್ದು, ಅದಕ್ಕೂ ಇದಕ್ಕೂ ಹೆಚ್ಚು ಕಮ್ಮಿ ಇದಿಲ್ಲ, ಏನು ವ್ಯತ್ಯಾಸ ಏನಿಲ್ಲ.
ಹೌದು ಹೌದು ಹೌದು,
ವ್ಯತ್ಯಾಸ ಅಂದರೆ ಅದು ಪ್ರಾಣಿಗಳನ್ನು ಒಳಗೊಳ್ಳುತ್ತದೆ, ಇದು ಪ್ರಾಣಗಳನ್ನು ಒಳಗೊಂಡಂಥ ರಂಗಭೂಮಿ. ಸಾಕಾಣಿಕೆ ಎಷ್ಟು ಜನರ ಹೊಟ್ಟೆಪಾಡೋದು
ನಿಜ.
ಸಿಕ್ಕಾಪಟ್ಟೆ. ನೀವು ಟೆನ್ನಿಸ್ ಕೃಷ್ಣ ಹತ್ರ ಮಾತಾಡಿದರೆ ಇದರಲ್ಲಿ ಎಳೆ ಎಳೆಯಾಗಿ ಮಾತಾಡ್ತಾರೆ ಅವರು. ಯಾಕಂದರೆ ಅವರು ರಂಗಭೂಮಿಯಲ್ಲಿ ದೊಡ್ಡ ಹೆಸರಾಗಿ ಬಂದಿದೆ, ಸಿನಿಮಾಗಿಂತ ಹೆಚ್ಚು ದೊಡ್ಡ ಹೆಸರು ಅಲ್ಲಿ ಬಂದಿದೆ ಉತ್ತರ ಕರ್ನಾಟಕದಲ್ಲಿ ರಂಗಭೂಮಿಯಲ್ಲಿ. ಅಲ್ಲಿ ಅವರು ಹೇಳುವ ರೀತಿಯಲ್ಲಿ ಟೆನ್ನಿಸ್ ಕೃಷ್ಣ ಕಟೌಟ್ ಆಗ್ತಾರೆ ಈಗ.
ಈಗಲೂ.
ಹೌದು, ಈಗಲೂ ಇವತ್ತಿಗೂ ಹುಬ್ಳಿಗೆ ಹೋದರೆ ರಂಗಭೂಮಿ ಅಲ್ಲಿ ನಾಟಕ ನಡೀತು, ಅಲ್ಲಿ ಅವರ ಕಟೌಟ್ ಇರ್ತದೆ, ಫುಲ್ ಜಿಗ್ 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 ಇದು ಲೈಟ್ ಹಾಕಿ ಒಂದು ಅಟ್ರಾಕ್ಷನ್.
ಓ
ಅವರಿಗೆ ಆ ಹೆಸರು ಬಂದಿರೋದು ಸಿನಿಮಾದಿಂದಲೇ ಅಲ್ವಾ?
ಹೌದು ಹೌದು.
ಅಲ್ಲೂ ಕೂಡ ಅವರ ವಾಯ್ಸ್ ಇದೆಯಲ್ಲ, ಅದೇ ವಾಯ್ಸ್ ಬೇಕು.
ಹ್ಮ್
ಹೀಗೆ ನಾರ್ಮಲಾಗಿ ಮಾತಾಡೋ ವಾಯ್ಸ್ ಬೇಕಾಗಿಲ್ಲ. ಸಿನಿಮಾದಲ್ಲಿ ವಾಯ್ಸ್ ಬೇರೆ, ಇಲ್ಲಿ ವಾಯ್ಸ್ ಬೇರೆ.
ಹೌದು, ಕರೆಕ್ಟು.
ಮುಸೂರಿ ಕೃಷ್ಣಮೂರ್ತಿ ಇವರೆಲ್ಲ, NS Rao ಕಿಲ ಕಿಲ ಅಂತ ಹೇಳ್ತಾರಲ್ಲ, ಸೊ ಇದೆಲ್ಲ ಬಂದಿರೋದು ಅಲ್ಲಿಂದಲೇ,
ಹೌದು, ಎಲ್ಲ ರಂಗಭೂಮಿ.
ರಂಗಭೂಮಿಯೇ ಮೂಲ. ಸೊ ಆ ವಾಯ್ಸು ಹೀರೋ ಆಗಿಬಿಡ್ತದೆ. ಇಲ್ಲಿ ಇದು ಏನು ರಾಮಕೃಷ್ಣ ಆಗಿರಲಿ, ರಾಮಕೃಷ್ಣನ ಲವಲವಿಕೆ ಅಭಿನಯ ಇದೆಯಲ್ಲ, ಅದು ಹ್ಯಾಟ್ಸ್ ಆಫ್.
ನಿಜ. ಡಾಕ್ಟ್ರೆ, ನನಗೆ ನೀವೊಂದು ಮಾತು ಹೇಳ್ತಿದ್ರಿ, ಈ ರಂಗನಾಯಕಿ ಸಿನಿಮಾ ತುಂಬ ಕಷ್ಟಪಟ್ಟು ಮಾಡಿದಂಥ ಸಿನಿಮಾ ಅಂತ. ಆದರೆ ನಾನು ನಿಮ್ಮ ಬಾಯಲ್ಲೇ ಕೇಳಿದ್ದೀನಿ ಇದಕ್ಕೆ ಮುಂಚೆ ಶುಭಮಂಗಳ ಸಿನಿಮಾ ಬಗ್ಗೆ ಮಾತಾಡ್ಬೇಕಾದ್ರೆ, ಪುಟ್ಟಣ್ಣ ಕಣಗಾಲವರು ಎಂಥ ದೊಡ್ಡ ಡೈರೆಕ್ಟ್ರು, ಅಂತಹ ಡೈರೆಕ್ಟ್ರು ಯಾವಾಗಲೂ ಪ್ರತಿಯೊಂದು ಸಿನಿಮಾ ಮಾಡಬೇಕಾದ್ರೂ ಕೂಡ ಯಾವುದೋ ಒಂದು ಪ್ರೊಡ್ಯೂಸರ್ ಇಶ್ಯೂ ಇರೋದು ಅಥವಾ ಏನೋ ಒಂದು ಸಿಕ್ಕಾಪಟ್ಟೆ ಕಷ್ಟಪಟ್ಟು ಮಾಡೋರು, ಆ್ಯಂಡ್ ಕೆಲವೊಂದ್ಸಲ ಹೆವಿ ಫ್ರಸ್ಟ್ರೇಟ್ ಆಗಿ ಒಬ್ಬರೇ ರೈಲ್ನಲ್ಲಿ ಮದ್ರಾಸ್ ಕಡೆ ಹೋಗಿರೋದು ಉಂಟು ಅಂತ
ಟಿಕೆಟ್ ತೆಗೆಯೋದು ಅಲ್ಲಿಂದ ಬರೋದು ಹಾಗೇನೆ.
ಅದನ್ನ ಹೇಳ್ತಿದ್ರಿ.
ಹೌದು,
ಸೊ ಇದೆಲ್ಲ ಯಾವ ಕಾರಣಕ್ಕೆ ಪುಟ್ಟಣ್ಣ ಕಣಗಾಲ್ ಅವ್ರ ಬಗ್ಗೆ ಯಾಕೆ ಇಷ್ಟು ಅಂತ ದೊಡ್ಡ ಡೈರೆಕ್ಟ್ರು ಈ ರೀತಿಯಾಗಿ ಫ್ರಸ್ಟ್ರೇಟ್ ಆಗುವಂಥದ್ದು ಏನೇನು ಆಗ್ತಾ ಇತ್ತು ಪ್ರತಿ ಸಿನಿಮಾದಲ್ಲಿ? ಡಾಕ್ಟ್ರೆ, ಪುಟ್ಟಣ್ಣ ಕಣಗಾಲ್ ನಿರ್ದೇಶನದಲ್ಲಿ ಅತಿ ದೊಡ್ಡ ಹೆಸರು, ಚಿತ್ರರಂಗದಲ್ಲಿ ಒಂದು ದೊಡ್ಡ ಹೆಸರು. ಅಂತಹ ಪುಟ್ಟಣ್ಣ ಕಣಗಾಲ್ ಅವ್ರಿಗೆ ಪ್ರತಿ ಸಿನಿಮಾಗೂ ಪ್ರೊಡ್ಯೂಸರ್ದು ಎಷ್ಟು ಪ್ರಾಬ್ಲಮ್ ಆಗ್ತಾ ಇತ್ತು? ಯಾಕೆಂದರೆ ನಾವು ಶುಭಮಂಗಳ ಟೈಮಲ್ಲಿ ನೀವೇ ಹೇಳಿದ್ರಿ, ಶ್ರೀನಾಥ್ ಅವ್ರ ಮುಂದೆ ಬಂದು ಅವ್ರಿಗೆ ನಾನು ಪ್ರೊಡ್ಯೂಸ್ ಮಾಡ್ತೀನಿ, ನಿರ್ಮಾಪಕ ಆಗ್ತೀನಿ ಅಂದ್ಬಿಟ್ಟು ಅವ್ರು ದುಡ್ಡಾಕಿ ಸಿನಿಮಾ ಮಾಡಿದ್ರು ಅಂತ. ಪುಟ್ಟಣ್ಣ ಕಣಗಾಲ್ ಅವ್ರಿಗೇನೆ ಇಷ್ಟೊಂದು ಪ್ರಾಬ್ಲಮ್ ಆ ಪ್ರೊಡ್ಯೂಸರ್ದು?
ಪ್ರೊಡ್ಯೂಸರ್ ಪ್ರಾಬ್ಲಮ್ ಅಂತಲ್ಲ, ಅದು ಯಾಕೆ ಏನೋ ಗೊತ್ತಿಲ್ಲ. ಈಗ ಶರಪಂಜರ ಸಿನಿಮಾದಲ್ಲಿ ಆರೆಂಜ್ ಒಂದು ಹಾಡಿದೆಯಲ್ಲ, ಆ ಹಾಡಿಗೆ ಒಂದು ಗುಡ್ಡದಿಂದ ಆರೆಂಜನ್ನು ಬೀಳಿಸ್ತಾರೆ.
ಹೌದು.
ಅದಕ್ಕೆ ಒಂದು 10 ಲಾರಿ ಲೋಡ್ ಮಾಡಿ ತಂದು ಇಳಿಸಿರೋದು. ಅದು ಬೇಕು, ನನಗೆ ಬೇಕು, ಬಟ್ ಪ್ರೊಡ್ಯೂಸರಿಗೆ ಅದು ಏನು ಅಂತ ಗೊತ್ತಿಲ್ಲ, ಇದು ಯಾಕೆಲ್ಲ ಆರೆಂಜ್ ಆಗ್ತಾ ಇದ್ದಾರೆ ಅಂತೇಳಿ. ಇವರ ಕಲ್ಪನೆಯಲ್ಲಿ ಇದೆ, ಪುಟ್ಟಣ್ಣನಿಗೆ ಗೊತ್ತಿದೆ ಅದರ ಎಫೆಕ್ಟ್ ಏನು ಅಂತೇಳಿ.
ಎಫೆಕ್ಟ್ ಆಮೇಲೆ ತಾನೇ ಪ್ರೊಡ್ಯೂಸರ್ ನೋಡೋದು, ಅಲ್ಲಿ ಸಮಸ್ಯೆ ಬರ್ತದೆ.
ಹೌದು.
ಯಾಕೆ ಈ 10 ಲೋಡ್ ಲಾರಿ ಇದು ಆರೆಂಜ್ ಯಾಕೆ ಬೇಕು ಅಂತೇಳಿ ಅದನ್ನು ವಿವರಿಸಲಿಕ್ಕೆ ಅವರಿಗೆ ಆಗಲ್ಲ. ಬೇಕು ಅಂತ ಹಠ ಹಿಡಿದು, ಹಠ ಹಿಡಿದಾಗ ಉಳಿದ ಹೊರಗಡೆ ಅದರ ಇದೇನೆಂದರೆ ಪುಟ್ಟಣ್ಣ ಭಾರಿ ರಫು, ಅವ್ರಿಗೆ ಏನು ಬೇಕೋ ಅದನ್ನೇ ಮಾಡ್ತಾರೆ, ಸೊ ದುಡ್ಡಿನ ಬಗ್ಗೆ ತುಂಬ ಕೇರ್ಲೆಸ್ ಇತ್ಯಾದಿ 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 ಅವರ ಮೇಲೆ ಆಪಾದನೆ ಬರಲಿಕ್ಕೆ ಶುರುವಾಗುತ್ತೆ. ಸೊ ರಂಗನಾಯಕಿಗೆ ಸಂಬಂಧಪಟ್ಟು ಅವರು ತಿಮ್ಮಣ್ಣ ಬೇಕಾದಷ್ಟು ದುಡ್ಡು ಹಾಕಿದ್ದರು, ಸಮಸ್ಯೆ ಏನಾಗಿಲ್ಲ. ಸಮಸ್ಯೆ ಆಗಿರೋದು ಆಮೇಲೆ.
ಆಮೇಲೆ
ಆಮೇಲೆ ಅಂದರೆ ಸಿನಿಮಾ ಅಂತ ದೊಡ್ಡ ಮಟ್ಟದ ಬಾಕ್ಸ್ ಆಫೀಸ್ ಯಶಸ್ಸು ಆಗಿರಲಿಲ್ಲ. ವಿಮರ್ಶಕರು ಹೌದೌದೌದು
ರಂಗನಾಯಕಿ ಸಿನಿಮಾ ಅಂದರೆ ಬಾಕ್ಸ್ ಆಫೀಸಲ್ಲಿ ಅಂತ ಹೇಳ್ಕೊಡುವಂಥ ಕಲೆಕ್ಷನ್ ಮಾಡಿಲ್ಲ
ಕಲೆಕ್ಷನ್ ಮಾಡಿಲ್ಲ. ಆ ವ್ಯವಹಾರ ಮಾಡಿದ್ದು ತಪ್ಪಾಯಿತೋ ಅಥವಾ ಹೋದ ರೀತಿ ಸರಿ ಇರಲಿಲ್ವೋ ಗೊತ್ತಿಲ್ಲ. ಬಟ್ ಆರ್ಥಿಕವಾಗಿ ಬಸವಳು ಯಾರು ತಿಮ್ಮಣ್ಣನವರು.
ಡಾಕ್ಟರ್. ಅದನ್ನು ಇನ್ನೊಂದು ರೀತಿಯಲ್ಲಿ ಹೇಳ್ಬೋದಾ ಹಿಂಗೆ? ಏನಂದರೆ ಇಲ್ಲಿ ಇದ್ದಂಥ ಒಂದು ಕತೆ, ಆ ಕತೆ ನಿಜವಾಗ್ಲೂ ನೋಡುಗರಿಗೆ ಇಷ್ಟ ಆಗ್ಲಿಲ್ವಾ ಅಲ್ಲಿ ಆಡಿಯನ್ಸ್ಗೆ?
ಇಲ್ಲ ಇಲ್ಲ ಇಲ್ಲ, ಹಾಗೇನಿಲ್ಲ.
ಸೊ ಈ ವಿಮರ್ಶಕರು ಇವಾಗ ನೀವು ಹೇಳಿದ್ರಿ ತುಂಬ ಇಷ್ಟಪಟ್ಟು ಅವ್ರಿಗಿಂತ ಒಂದು,
ಅಂದರೆ ನಿಜ. ಹಾಂ, ಹೌದು ಹೌದು. ಅದು ಕೆಲವೊಮ್ಮೆ ಏನಾಗ್ತದೆ ಅಂದರೆ ವಿಮರ್ಶಕರು ಇಷ್ಟಪಡೋದು ಪ್ರೇಕ್ಷಕರು ಇಷ್ಟಪಡೋದು ಬೇರೆ ಬೇರೆ ಆಗಿರ್ತದೆ.
ಹೌದು
ವಿಮರ್ಶಕರು ಇಷ್ಟಪಟ್ಟಿದ್ದನ್ನು ಪ್ರೇಕ್ಷಕರು ಇಷ್ಟಪಡಬೇಕು ಅಂತ ಹಾಗೇನಿಲ್ಲ. ಈಗ ಕಾಂತಾರ, ಈಗ ಮೊನ್ನೆ ಬಂದ ಕಾಂತಾರ ಅಂತ ತಗೊಳ್ಳಿ, ಕೆಲವರು ತುಂಬ ಕೆಟ್ಟದಾಗಿ ಮಾತಾಡಿದರು ಅವ್ರ ಬಗ್ಗೆ, ಬಟ್ ಪ್ರೇಕ್ಷಕ ಕೈ ಬಿಡಲಿಲ್ಲ.
ಹೌದು ನಿಜ.
ಸೊ ಅವರ ಟೇಸ್ಟೇ ಬೇರೆ ಇತ್ತು, ಸೂಪರ್ ಸೂಪರ್ ಬೇರೆ ಯಾವುದೋ ಲೆವೆಲಿಗೆ ಅದು ಹಿಟ್ಟಾಯಿತು. ಅದು ಇಲ್ಲಿ ಸಮಸ್ಯೆ ಆಗಿ ಹೋಗಿತ್ತು ರಂಗನಾಯಕಿಗೆ ಸಂಬಂಧಪಟ್ಟು. ಸೊ ಯಾವ ಮಟ್ಟಕ್ಕಂದರೆ ಕೆಲವರು ಹೇಳಿದ ಪ್ರಕಾರ ತಿಮ್ಮಣ್ಣ ಅವರು ಬೀದಿ ಪಾಲಾಗ್ಬಿಟ್ರು ಅಂತೇಳಿ ಆ ಸಿನಿಮಾದ ನಂತರ ಎಲ್ಲ ಕಳ್ಕೊಂಬಿಟ್ರು.
ಓ
ಕುಡ್ತಾ ಸ್ಟಾರ್ಟ್ ಮಾಡಿದರು. ಕುಡ್ತಾ ನಾವು ಕುಡಿದ್ರೆ ಪರವಾಗಿಲ್ಲ, ಆ ಕುಡ್ತಾ ಇದೆಯಲ್ಲ ನಮ್ಮನ್ನು ಕುಡಿಬಾರ್ದು ಅಷ್ಟೇ. ಸೊ ಅದು ಎಫೆಕ್ಟ್ ಆಯಿತು ತಿಮ್ಮಣ್ಣನಿಗೆ. ಸೊ ಹಾಗೆ ಅವರು ಮರೆಯಾಗಿ ಹೋಗ್ಬಿಟ್ರು. ಎಲ್ಲಿ ಎಲ್ಲಿ ಯಾವಾಗ ಹೋದರೂ ಯಾರಿಗೂ ಗೊತ್ತಿಲ್ಲ.
ಅಂದರೆ ಡಾಕ್ಟರ್, ಇದು ಅವರ ಮೊದಲನೇ ಸಿನಿಮಾ ರಂಗನಾಯಕಿ ತಿಮ್ಮಣ್ಣ ಅವ್ರದ್ದು ಮೊದಲನೇ ಸಿನಿಮಾನೇ.
ಹೌದು ಹೌದು, ಎಸ್. ಇವತ್ತಿಗೂ ನಾವು ಸಿನಿಮಾದ ಬಗ್ಗೆ ಮಾತಾಡ್ತೀವಿ ಅಂದರೆ ಅದರ ಕ್ವಾಲಿಟಿ, ಪುಟ್ಟಣ್ಣ ಕೊಟ್ಟ ಕ್ವಾಲಿಟಿಯ ಸಿನಿಮಾ ಅದು.
ಹೌದು,
ಆದರೆ ಒಳಗಿನ ಕತೆ ಇದು
ಕಲೆಕ್ಷನ್ನೇ ಆಗಿಲ್ಲ ಸಿನಿಮಾಗೆ, ಹೆವಿ ಲಾಸು.
ಇಲ್ಲ ಇಲ್ಲ. ಸಿನಿಮಾದ ಒಳಗಿನ ರಂಗ ಇದೆಯಲ್ಲ, ಏನು ರಂಗಭೂಮಿ ಕಂಪನಿ ನಾಟಕ, ಅಲ್ಲಿ ಕಲೆಕ್ಷನ್ ಆಯಿತು, ಇಲ್ಲಿ ಕಲೆಕ್ಷನ್ ಆಗಿರಲಿಲ್ಲ.
ನೆನ್ಸ್ಕೊಂಡ್ರೆ ಒಂಥರ ಬೇಜಾರಾಗತ್ತೆ.
ಅದು ಯಾವುದೋ ಒಂದು ಹಂತದಲ್ಲಿ ಹೇಳ್ತಾ ಇದ್ದರು ಪುಟ್ಟಣ್ಣ, ಇವತ್ತಲ್ಲ ರೀ 10 ವರ್ಷ ಕಳೆದ ಮೇಲೆ ಇದು ಅದ್ರ ಪವರ್ ನಿಮ್ಗೆ ಗೊತ್ತಾಗುತ್ತೆ, ಆಗ ನಾನು ಇರ್ತೀನೋ ಇಲ್ವಾ ಅಂತೇಳಿ ಹಾಗೆ ಮಾತಾಡಿಕೊಂಡಿದ್ದು.
ಆಗೋರು 10 ವರ್ಷ ಅಂತಿದ್ರು, ಈಗ ನಾವು 44 ವರ್ಷ ಮಾತಾಡ್ತಾ ಇದ್ವಿ.
ಈಗ ಈಗ ಎಷ್ಟು ವರ್ಷ, 41 ನಂತರ ಅದ್ರ ಬಗ್ಗೆ ಮಾತಾಡ್ತಿದ್ವಿ, ಒಳ್ಳೆ ಮಾತಾಡ್ತಿದ್ವಿ.
ಹೌದು, ಎಂಥ ಒಳ್ಳೆ ಕತೆ ಅಂತ ಮಾತಾಡ್ತಾ ಇದ್ವಿ.
ಎಸ್, ಹೌದು ಹೌದು.
ಡಾಕ್ಟರ್, ಇನ್ನು ಆ ನಾಟಕದ ಬಗ್ಗೆ ನಾನು ಕೇಳಬೇಕಾಗಿತ್ತು ನಿಮಗೆ.
ಹ್ಞೂ
ಊರೂರಿಗೆ ಹೋಗಿ ಮಾಡುವಂಥದ್ದು ನಿಜವಾಗ್ಲೂ ಅವರ ಒಂದು ಪಾಠಗಳು ಎಷ್ಟು ಕಷ್ಟ ಇರುತ್ತೆ, ಅವರ ಜೀವನ ಎಷ್ಟು ಕಷ್ಟ ಇರುತ್ತೆ ಒಬ್ಬ ಆರ್ಟಿಸ್ಟ್ ಆಗಬೇಕು ಅಂತಂದರೆ.
ಹ್ಞೂ
ಆ್ಯಂಡ್ ಈ ಕಥೆಲೇ ನಾವು ನೋಡೋಕೆ ಹೋದರೆ ಆರ್ಟಿಸ್ಟನ್ನು ನೋಡೋ ರೀತಿ ಜನರು ತೆರೆ ಮೇಲೆ ನೋಡ್ತಾರೆ ಅಥವಾ ಅಲ್ಲಿ ಸ್ಟೇಜ್ ಮೇಲೆ ನೋಡ್ತಾರೆ, ತುಂಬ ಖುಷಿ ಪಡ್ತಾರೆ, ಇಷ್ಟಪಡ್ತಾರೆ, ಶಿಳ್ಳೆ ಹೊಡಿತಾರೆ, ಕ್ಲ್ಯಾಪ್ ಹೊಡಿತಾರೆ.
ಹ್ಞೂ,
ಆದರೆ ಆಮೇಲಿಂದ ಅವರ ವೈಯಕ್ತಿಕ ಜೀವನನ ಅವ್ರು ಆಡ್ಕೊಳ್ಳುವಂಥ ರೀತಿ ಆ ಕಥೆಯಲ್ಲಿ ಅದೇ ರೀತಿ ತೊಗೊಂಡು ಹೋಗಿರೋದು. ಎಸ್ಪೆಷಲಿ ಅಶೋಕ್ ಅವರ ಇಂಟ್ರಡಕ್ಷನ್ ಆದಾಗ ತುಂಬ ಇಷ್ಟಪಡ್ತಾರೆ ಆರತಿ ಅವ್ರನ್ನ, ಆದರೆ ಹಿಂದ್ಗಡೆ ತುಂಬ ಕೀಳಾಗಿ ನೋಡ್ತಾರೆ ಒಬ್ಬ ಆರ್ಟಿಸ್ಟ್ ಅಂದಾಗ.
ಹೌದು ಹೌದು,
ನಿಜ ಜೀವನದಲ್ಲಿ ಇದೆಲ್ಲ ಆಗುವಂಥದ್ದೇ ಅಲ್ವಾ?
ಖಂಡಿತ ನಿಜ ಜೀವನದ ಕಥೆನೇ ಅದು ತೋರಿಸಿರೋದು. ಎಲ್ಲಿ ಯಾರ ಹತ್ರ ನೀವು ರಂಗಭೂಮಿ ಕಲಾವಿದರ ಹತ್ರ ಮಾತಾಡಿದ್ರು ಕೂಡ ಇಂಥ ಒಂದು ಸ್ಟೋರಿ ಇದ್ದೇ ಇರ್ತದೆ. ಸುಧೀರ್ ಕಂಪನಿ,
ಸುಧೀರ್ ಅವರು
ಸುಧೀರ್ ರಂಗಭೂಮಿ ಓನರ್, ಇದು ಏನು ಅವರಿಗೊಂದು ಕಂಪನಿ ನಾಟಕ ಇತ್ತು, ನಾಟಕ ಕಂಪನಿ ಇತ್ತು. ಅವರ ಮಾಲತಿಯವರು ಈಗಲೂ ಅದನ್ನು ನಡ್ಸ್ಕೊಂಡು ಬರ್ತಾ ಇದ್ದಾರೆ. ಅವರಿಬ್ಬರ ಮಕ್ಕಳು ಅದರಲ್ಲಿ ಸಕ್ರಿಯರಾಗಿದ್ದಾರೆ. ಸೊ ಇಂಥ ಸ್ಟೋರಿ ಎಷ್ಟಿದೆಯೋ ಅವ್ರ ಹತ್ರ ಮಾತಾಡ್ತಾ ಇದ್ದಾರೆ. ಅದ್ರಲ್ಲಿ ಒಂದು ಸ್ಟೋರಿ ಇದು. ಇವತ್ತು ಅಷ್ಟೇ, ಏಯ್ ನಟಿ ಅಂತ ಹೇಳಿದಾಗ ಇವತ್ತು ಆ ಪ್ರಾಬ್ಲಮ್ ಇದೆ. ಸಿನಿಮಾಕ್ಕೆ ಹೋಗಬಾರ್ದು, ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಬಾರ್ದು, TV serial, TV serial ನೋಡೋರು ಈ ಥರ. ಅದು ಎಸ್ಪೆಷಲಿ ಹೆಣ್ಮಕ್ಳಿಗೆ. ಅದಲ್ಲ, ಅವರು ನಿಜವಾಗಲೂ ಯೋಚನೆ ಮಾಡಿ ಮಾಡ್ತಾ ಇರೋದು ಏನಂದರೆ ಕಲಾದೇವಿ ಅಂತೇಳಿ ಪೂಜಿಸ್ತಾ ಇರೋದು. ಇಲ್ಲಿ ಹಾಗೆ ಆಗಲ್ಲ. ಇಲ್ಲಿ ಆರತಿ ಕ್ಯಾರೆಕ್ಟರ್ ನೋಡಿ, ಶಾರದೆ, ಸಾಕ್ಷಾತ್ ಶಾರದೆ ಅಂತೇಳಿ.
ನಿಜ.
ಮದುವೆ ಆಗೋ ಮೊದಲು ಇಷ್ಟಪಟ್ಟಿದ್ದು ಬಣ್ಣನೇ ಆತ ಅಶೋಕ್ ಇಷ್ಟಪಟ್ಟಿದ್ದು. ಮದುವೆ ಆದಮೇಲೆ ಅವರಿವರ ಮಾತು ಕೇಳಿಕೊಂಡು ಈ ಥರ ವರ್ತನೆ.
ಆದರೆ ಇಡೀ ಸಿನಿಮಾದಲ್ಲಿ ಡಾಕ್ಟ್ರೆ ಒಂದು ಬದಲಾಗದೇ ಇರೋ ಪಾತ್ರ ಅಂತಂದರೆ ಅದು ಅಂಬರೀಷ್ ಅವ್ರದ್ದು ರಾಮಣ್ಣ ಅನ್ನೋ ಒಂದು ಕ್ಯಾರೆಕ್ಟ್ರು. ಅಂಬರೀಷ್ ಅವ್ರ ಬಗ್ಗೆ ನಾವು ಮಾತಾಡಬೇಕು ಅಂತಂದರೆ ಅದು ಹೋಗ್ತಾನೆ ಇರುತ್ತೆ ಎಷ್ಟಾದ್ರೂ. ಆದರೆ ನಂದೊಂದು ಪರ್ಸ್ನಲ್ ಕ್ವಶನ್ ಇದೆ. ಪುಟ್ಟಣ್ಣ ಕಣಗಾಲ್ ಅವರ ಸಿನಿಮಾಗಳಲ್ಲಿ ಯಾವ ಕಾರಣಕ್ಕೆ ಅಂಬರೀಷ್ ಅವರಿಗೆ ಒಂದು ಸ್ಪೆಷಲ್ ಕ್ಯಾರೆಕ್ಟರ್ ಕೊಡ್ತಾರೆ? ಶುಭಮಂಗಳ ನೋಡಿದ್ದೀವಿ ಆ್ಯಂಡ್ ಎಷ್ಟೋ ಎಷ್ಟೋ ಸಿನಿಮಾಗಳು ಪುಟ್ಟಣ್ಣ ಅವರು, ಅಂಬರೀಷ್ ಅವ್ರಿಗೆ ಒಂದು ಸ್ಪೆಷಲ್ ಕ್ಯಾರೆಕ್ಟರ್, ಅದು ವೆರೈಟಿ ಆಫ್ ಕ್ಯಾರೆಕ್ಟರ್, ಅಷ್ಟು ಪ್ರೀತಿ ಪೂರ್ವಕ. ಡಾಕ್ಟ್ರೆ, ಇಡೀ ಚಿತ್ರರಂಗಕ್ಕೆ ಅಂಬರೀಷ್ ಅವರು ತುಂಬಾ ಫೇವ್ರೇಟ್. ಯಾರನ್ನ ಕೇಳಿದ್ರು ಅಂಬರೀಷ್ ಮಾಮ, ಅಂಬರೀಷ್ ಅಂಕಲ್ಲು ಅಂದ್ಕೊಂಡು ತುಂಬಾನೇ ಕ್ಲೋಸ್ ಆಗಿರ್ತಾರೆ ಅವರು ಅಂತ ಗೊತ್ತು. ಅವ್ರು ಎಷ್ಟೇ ಬೈದ್ರೂ ಬೈಸ್ಕೊಳೋ ಕಡೆ ಇರ್ತಾರೆ. ಆದರೆ ಆಗ ಪುಟ್ಟಣ್ಣ ಕಣಗಾಲ್ ಅವ್ರಿಗೂ ಕೂಡ ಅಂಬರೀಷ್ ಅವರಂದ್ರೆ ತುಂಬ ಇಷ್ಟ ಆಯ್ತಾ? ಯಾಕೆಂದ್ರೆ ಅವರು ಎಲ್ಲ ಸಿನಿಮಾಗಳಲ್ಲೂ ಅಂಬರೀಷ್ ಅವ್ರಿಗೆ ಒಂದು different variety variety characters ಕೊಡೋರು.
Yes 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 yes. ಈ ಒಂದು ಮನೆಯಲ್ಲಿ ತುಂಬ ಹಠ ಮಾಡುವ ಮಗು, ತುಂಬ ಸಿಟ್ಟು ಮಾಡುವಂಥ ಮಗು, ತುಂಬ ಕೇರ್ಲೆಸ್ ಆಗಿರುವಂಥ ಮಗು ಅಂತ ಹೇಳಿದರೆ ಅಪ್ಪಂದರಿಗೆ ತುಂಬ ಪ್ರೀತಿ, ತುಂಬ ಇಷ್ಟ.
ಓ
ಯಾಕೆ ಅಂತ ಗೊತ್ತಿಲ್ಲ, ಅದಕ್ಕೆ ಕಾರಣಗಳಿಲ್ಲ. ಇದು ಹಠ ಮಾಡೋ ಮಗು ಅಂಬರೀಷ.
ಸಿಟ್ಟು ಬಂದಾಗ ರೇಗಾಡುವಂಥ ಮಗು. ಸೊ ಅಲ್ಲಿ ನಾವು ಏನು ಏನು ನೋಡಿದೆವೋ ಇಲ್ಲಿ ಇದು ಇದು ಈ ಕುಟುಂಬದಲ್ಲಿ ಅದು ನಡೆದಿರೋದು. ಅದು ಅಂದರೆ ಅಂಬರೀಷು ಇಲ್ಲ ಅಂದರೆ ಅಂಬರೀಷ್ ಅಂತ ಕ್ಯಾರೆಕ್ಟರ್ ಅಂತ ತಗೊಂಬಂದು ಆ ನಾಗರಾವ್ ಸಿನಿಮಾದಲ್ಲಿ ಅಂಥ ಒಂದು ಕ್ಯಾರೆಕ್ಟರ್ ಕೊಡಲಿಕ್ಕೆ ಸಾಧ್ಯನಾ?
ನಿಜ.
ಅದು ಪುಟ್ಟಣ್ಣನಿಗೆ ಮಾತ್ರ ಸಾಧ್ಯ. ಅದು ಪಡುವಾರಹಳ್ಳಿ ಪಾಂಡವರು ಸಿನಿಮಾ ಆಗಿರಲಿ, ಶುಭಮಂಗಳ ಆಗಿರಲಿ, ಹೆಚ್ಚು ಮಾತಾಡ್ತಾನೆ ಅಂತೇಳಿ ಶುಭಮಂಗಳದಲ್ಲಿ ಮೂಕನ ಕ್ಯಾರೆಕ್ಟರ್ ಕೊಟ್ಟಿದ್ದಾರೆ.
ಮುಖ.
ಆದರೂ ಕ್ಯಾರೆಕ್ಟರ್ ಕೊಡಬೇಕು ಅವರಿಗೆ ಅಂತೇಳಿ ಎಷ್ಟು ಚೆಂದ ಮಾಡಿದ್ದಾರೆ.
ನಿಜ.
ಇದರಲ್ಲೂ ಅಷ್ಟೇ ರಂಗನಾಯಕಿ ಅದ್ಭುತ ಕ್ಯಾರೆಕ್ಟರ್.
ಆದರೆ ಡಾಕ್ಟರ್ ನೀವು ಹೇಳಿದ್ರಿ ಒಂದು ಮಾತು, ಅಂಬರೀಷ್ ಅವರು ಇದನ್ನು ನಿಜವಾಗ್ಲೂ ಒಂಥರ ಆ್ಯಕ್ಟಿಂಗ್ ಮಾಡಿದ್ರು ಅಂತ.
ಹೌದೌದು ಹೌದು.
ಸೊ ಏನಕ್ಕೆ ಹಂಗಂದ್ರೆ ನಂಗೆ ಅರ್ಥ ಆಗಲಿಲ್ಲ. ಅವರು ಎಷ್ಟೋ ಸಿನಿಮಾಗಳಿದೆ ಅಲ್ವಾ?
ಇಲ್ಲ ಇಲ್ಲ ಇಲ್ಲ, ಅಂದರೆ ರೆಬಲ್ ಸ್ಟಾರ್ ಆತ ಅಂಥ ಕ್ಯಾರೆಕ್ಟರ್ ಮಾಡಿದರೆ, ಅಂಥ ಸಿನಿಮಾದಂಥ ಕ್ಯಾರೆಕ್ಟರ್ಗಳು, ನಾಗರಹೊಳೆ ಅಂತ ಕ್ಯಾರೆಕ್ಟರ್ಗಳು ಮಾಡಿದರೆ ಅದು ಬೇರೆ ಬೇರೆ ಅಂಬರೀಷ್.
ಹ್ಞೂ,
ಇಲ್ಲಿ ಅದನ್ನು ಸೆಟಲ್ ಮಾಡಿ ಆ್ಯಕ್ಟ್ ಮಾಡಿಸ್ತಾರಲ್ಲ ಪುಟ್ಟಣ್ಣ. ಅಲ್ಲಿ ತಮಿಳ್ನಾಡಿನಲ್ಲಿ ರಜನಿಕಾಂತ್ ಯಾವಾಗಲೂ ಹೇಳುವ ಒಂದು ಹೆಸರಂದರೆ ಬಾಲಚಂದ್ರ. ಬಾಲಚಂದ್ರ ರಜನಿಕಾಂತ್ ಭಾರಿ ಇಷ್ಟ. ಅವರಿಬ್ಬರನ್ನು ಬೆಳೆಸಿದ್ದು ಬಾಲಚಂದರೇ, ಕಮಲ್ ಹಾಸನ್ ಮತ್ತು ರಜನಿಕಾಂತನ. ಬಟ್ ಕಮಲ್ ಹಾಸನ್ಗಿಂತ ಹೆಚ್ಚು ಪ್ರೀತಿ ಅವನ ಮೇಲೆ ಜಾಸ್ತಿ. ಇದು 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 ಯಾಕೆ ನಾನು ಫಸ್ಟ್ ಹೇಳಿದ್ನಲ್ಲ, ಹಠ ಮಾಡುವ ಮಕ್ಕಳು ಬೇರೆ ರೀತಿಯಲ್ಲಿ ಇರುವಂಥ, ಅಂದರೆ ನಾರ್ಮಲಾಗಿ ನೀವು ಶ್ರೀನಾಥನನ್ನು ಒಪ್ಪಲಿಕ್ಕೆ ಸಾಧ್ಯ ಇಲ್ಲ.
ರಜನಿಕಾಂತ್ ಅವ್ರ ಮೇಲೆ. ಹಾಂ, ಕರೆಕ್ಟ್.
ಅಂಬರೀಷನ್ ಯಾಕೆ ಒಪ್ಪಿದ್ದಾರೆ ಅಂದರೆ ಅದನ್ನು ಶ್ರೀನಾಥರಿಂದ ಒಪ್ಪಿಸಲಿಕ್ಕೆ ಸಾಧ್ಯ ಇಲ್ಲ ನಾವು. ಹೇಗೆಂದರೆ ಸಾಧು, ಅವ್ರ ಪಾಟಿಗೆ ಅವರು ಇರ್ತಾರೆ. ಹಾಂ, ಇದು ಹೇಗೆ ಅಂಬರೀಷ್ ಇಡೀ ಸೆಟ್ ಪೂರ್ತಿ ಓಡಾಡ್ತಾ ಅಲ್ಲಿ ಎಲ್ಲಿವರನ್ನು ತಡ್ಕಾಡ್ತಾ ಇದು ಮಾಡಿ ಸಿನಿಮಾದಿಂದ ಹೊರತಾದ ಕ್ಯಾರೆಕ್ಟರ್ ಆತಂದು ಆಗಿರೋದ್ರಿಂದ ಬಹುಶಃ ತುಂಬ ಪ್ರೀತಿ ಜಾಸ್ತಿ ಆಗಿರ್ಬೋದು.
ಶ್ರೀನಾಥ್ ಅವರು, ಹೌದು,
ಅದಕ್ಕಾಗಿ ಅಂಥದ್ದೇ ಪಾತ್ರ ಕೊಟ್ಟು ಮೋಲ್ಡ್ ಮಾಡಿದ್ದು.
ನಿಜ.
ಪುಟ್ಟಣ್ಣ ಸಿನಿಮಾದಲ್ಲಿ ಅಂಬರೀಷ್ ಹೇಗೆ ಕಾಣ್ತಾರೋ ಅವರು ಪುಟ್ಟಣ್ಣದಿಂದ ಹೊರತಾದ ಸಿನಿಮಾದಲ್ಲಿ ಅಂಬರೀಷ್ ಕಾಣಲಿಕ್ಕೆ ಸಾಧ್ಯ ಇಲ್ಲ. ಅಲ್ಲಿ ಅಂಥದ್ದಲ್ಲಿ ಇವರು ರಾಜೀವ್ ಸಿಂಗ್ ಬಾಬು ಕ್ಯಾರೆಕ್ಟರ್ ಅದು ಅವರು ಆ ಥರ ಮೋಲ್ಡ್ ಮಾಡಿದರು. ಸೊ ಅದು ಸಕ್ಸಸ್ ಆಯಿತು, ಅದು ರೆಬಲ್ ಸ್ಟಾರ್ ಆಯಿತು. ಇಲ್ಲಿರುವಾಗ ಅವರು ರೆಬಲ್ ಸ್ಟಾರ್ ಆಗಿರಲಿಲ್ಲ,
ಹ್ಞೂ ಹ್ಞೂ, ಹೌದು.
ಅದು ವ್ಯತ್ಯಾಸ.
ಸೊ ಒಟ್ಟಿನಲ್ಲಿ ಆನ್ ಸ್ಕ್ರೀನಲ್ಲಿ ರೆಬಲ್ ಸ್ಟಾರ್ ಅಂತ ಹೆಸರು ಬಂತು, ಆಫ್ ಸ್ಕ್ರೀನಲ್ಲಿ ಅವರು ರೆಬಲ್ ಆಗೇ ಇರೋರು.
ಹೌದು, ಇರೋರು ಹೌದು, ಎಸ್,
ಆದರೆ ಅವ್ರನ್ನ ಕಂಟ್ರೋಲ್ ಮಾಡುತ್ತಾ ಇದ್ದಿದ್ದು ಪುಟ್ಟಣ್ಣ ಅವ್ರು ಮಾತ್ರ.
ಪುಟ್ಟಣ್ಣ ಮಾತ್ರ. ಎಲ್ಲ ಒಂದು ಕಡೆ ಪಡವರಲ್ಲಿ ಪಾಂಡವರು ಶೂಟಿಂಗ್ನಲ್ಲಿರಬೇಕು, ಈ ಕ್ಲ್ಯಾಪ್ ರೋಬೋಟಿಂದ ಹೊಡೆದ್ಬಿಟ್ಟಿದ್ದಾರಂತ ಅಂಬರೀಷಿಗೆ.
ಅಂಬರೀಷ್ ಅವ್ರಿಗ ಪುಟ್ಟಣ್ಣ ಕಣಗಾಲ್ ಅವರು.
ಅದು ಆಗಾಗ ಹೇಳ್ತಾಯಿದ್ರು, ಒಬ್ಬ ಒದೆ ತಿಂದಿದ್ದರೆ ಪುಟ್ಟಣ್ಣ ನಾನು ಅಂತೇಳಿ, ಅದೊಂದು ಹೆಮ್ಮೆಯಿಂದ ಹೇಳ್ತಾ ಇದ್ದಿದ್ದು. ಕ್ಲ್ಯಾಪ್ ಬೋರ್ಡ್ ಕರೆದು ಹಿಡಿದು ರಾಪ್ ಅಂತ ಹೊಡೆದೇ ಬಿಟ್ಟರು. ಏನೂ ಆಗಿಲ್ಲ, ಅದೊಂದು ಇಶ್ಯೂ ಆಗಿಲ್ಲ.
ಕರೆಕ್ಟು.
ಯಾಕಂದರೆ ಅವರು ಮಗನ ಸ್ಥಾನದಲ್ಲಿ, ಇವರು ತಂದೆ ಸ್ಥಾನದಲ್ಲಿ ನಿಂತ್ಕೊಂಡಿರೋರು. ಇಬ್ಬರು ಅದೊಂದು ಇಶ್ಯೂ ಮಾಡಲಿಕ್ಕೆ ಹೋಗಿಲ್ಲ.
ಈಗ ಎಷ್ಟೊಂದು ಜನ ಹೇಳ್ತಾರಲ್ಲ ಡಾಕ್ಟರ್ ಇಂಡಸ್ಟ್ರಿ ಅವರು, ಅಂಬರೀಷ್ ಅಣ್ಣ ನಮಗೆ ಬೈತಾ ಇದ್ರೇನೋ ಒಂಥರ ಖುಷಿ ನಮಗೆ, ಅವ್ರದ್ದು ಬೈಸ್ಕೊಳ್ಳೋದೇ ಖುಷಿ ಅಂತಾರೆ.
ಅದು ಅದ ಬೈಯದಿದ್ದರೆ ಅಂಬರೀಷ್ ಯಾಕೆ ಹೀಗಿದ್ದಾರೆ ಅಂತ ಡೌಟ್ನೇ ನೋಡೋದು, ಅವ್ರು ಬೈದಿದ್ದಾರೆ.
ಏನು ಬೈದೇ ಇದ್ರೆ.
ಆ ಥರ ಕ್ಯಾರೆಕ್ಟರ್ ಅದು ತುಂಬ ಅಪರೂಪದ ಕ್ಯಾರೆಕ್ಟರ್, ವಿಲಕ್ಷಣ ಕ್ಯಾರೆಕ್ಟರ್.
ಚಿತ್ರರಂಗಕ್ಕೆ ಸಂಬಂಧ, ಕನ್ನಡ ಚಿತ್ರರಂಗಕ್ಕೆ ಸಂಬಂಧಪಟ್ಟು ಸ್ನೇಹದ ವ್ಯಾಪ್ತಿ ಅದು ಅಳತೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಯಾವ ಭಾಷೆಯಲ್ಲಿ ಯಾರು ಸ್ನೇಹಿತರಿದ್ದಾರೆ ಅಂತ ಸುಮ್ಮನೆ ಕೂತ್ಕೊಂಡು ಫೋನ್ ಮಾಡ್ತಾ ಇರೋದು. ಅಲ್ಲಿವರು ಶೋಭನ್ ಬಾಬು ಅಂತೆ, ಇಲ್ಲಿಯವರು ರಜನಿಕಾಂತ್ ಅಂತೆ, ಡೈರೆಕ್ಟ್ ಯಾರ ಫೋನನ್ನು ಎತ್ತವರಲ್ಲ ಇವರೆಲ್ಲ. ನಾನು ಹೇಳಿದ ಹೆಸರುಗಳೆಲ್ಲ.
ಹ್ಮ್ ಹ್ಮ್
ಅಂಬರೀಷ್ ಫೋನ್ ಮಾಡಿದ್ರೆ ಎತ್ತಾರೆ ಅಂತ ಕ್ಯಾರೆಕ್ಟರ್ ಉಳಿಸ್ಕೊಂಡ ನಮ್ಮ ಅಂಬರೀಷ್ ಅಂತ ಹೇಳಲಿಕ್ಕೆ ನಮ್ಗೆ ಖುಷಿ.
ಅದೇ ರೀತಿಯಲ್ಲಿ ಅವರ ಪಾತ್ರ ಕೂಡ ಇದೆ ರಂಗನಾಯಕಿ ಸಿನಿಮಾದಲ್ಲಿ.
ಹೌದು ಹೌದು
ಆ್ಯಂಡ್ ಅವರು ಆ ನಾಟಕ ಆಮೇಲೆ ಅವ್ರು ಸಿನಿಮಾಗೆ ಹೋಗ್ತಾರೆ. ಮಧ್ಯೆ ಮಧ್ಯ ಅದೊಂದು ಹಿಂದ್ಗಡೆ ಫ್ಲ್ಯಾಶ್ ಬ್ಯಾಕ್ ಬರ್ತಾ ಇರತ್ತೆ. ಚಿಕ್ಕ ಮಕ್ಕಳು ಇಬ್ಬರು ಆಟ ಆಡ್ತಾ ಇರೋದು.
ಹ್ಞೂ
ಯಾರು ಅಂತಂದರೆ ಒಂದು ಆರತಿ ಅವರ ಪಾತ್ರ, ಒಂದು ಅಂಬರೀಷ್ ಅವರ ಪಾತ್ರ. ಚಿಕ್ಕ ವಯಸ್ಸಿಂದ ಆಡ್ಕೊಂಬಂದಿರ್ತಾರೆ, ಅಣ್ಣ ತಂಗಿ ಥರ ಬೆಳೆಸಿರ್ತಾರೆ. ಆದರೆ ಅವ್ರಿಗೆ ಅವ್ರ ಮನಸ್ಸಾಗಿರುತ್ತೆ, ಅವರ ರಂಗನಾಯಕಿ ನಾನು ಮದುವೆ ಆಗಬೇಕು ಅನ್ನೋದೊಂದು ಮನಸ್ಸಲ್ಲಿರುತ್ತೆ.
ಹೌದು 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 ಹೌದು.
ಬರ್ತಾವ್ರು ಇಬ್ಬರು ಏನು ಅಣ್ಣ ತಂಗಿ ಅಲ್ಲ, ಬಟ್ ಆದ್ರೂ ಒಂದು ಮನಸ್ಸಾಗಿರುತ್ತೆ ಅವ್ರಿಗೆ.
ಅದು ಅಶೋಕ್ ಎಂಟ್ರಿ ಆದಾಗ ಅದು ಸೂಕ್ಷ್ಮವಾಗಿ ನಮ್ಗೆ ಗೊತ್ತಾಗುತ್ತೆ ಅಂಬರೀಷ್ ಕ್ಯಾರೆಕ್ಟ್ರ್ ಯಾವ ರೀತಿ ಬದಲಾಗ್ತದೆ ಅಂತೇಳಿ.
ನಿಜ, ಹೌದು
ಅಸಹನೆ ಇದೆ ಒಂದು, ನನ್ನ ವಸ್ತುವಿಗೆ ಯಾರೋ ಬಂದು ಓನರ್ ಆಗ್ತಾ ಇದ್ದಾನೆ ಅಂತೇಳಿ ಅಂತ ಇದನ್ನು ಅಷ್ಟು ಸೂಕ್ಷ್ಮವಾಗಿ ಪುಟ್ಟಣ್ಣ ತೋರಿಸಿದ್ದಾರೆ ನಮಗೆ. ನಮಗೂ ಅನಿಸುತ್ತೆ, ಅವರೇ ಆಗ್ಬೋದಿತ್ತಲ್ಲ ಮದುವೆ.
ಹೌದು,
ಅದಲ್ಲ, ಅದಾಗಲಿಕ್ಕೆ ಸಾಧ್ಯ ಇಲ್ಲ, ಯಾಕೆಂದರೆ ಸಿನಿಮಾ ನೋಡ್ಬೇಕಲ್ಲ.
ಕರೆಕ್ಟ್. ಸಿನಿಮಾ ಓಡ್ಬೇಕಂದ್ರೆ ಬೇಕೇ ಬೇಕು.
ಬೇಕೆ.
ನನಗೆ ಮೇಯ್ನ್ ಆಗಿ ಡಾಕ್ಟ್ರೆ, ಈ ಸಿನಿಮಾ ಸ್ಟೋರಿ ಹೋಗ್ತಾ ಆರತಿ ಅವರು ಮಾತಾಡುವಂಥ ಇಂಗ್ಲೀಷು, ಅಬ್ಬಾಬಾ ಏನು ಸಖತ್ತಾಗಿ ಮಾತಾಡ್ತಾರೆ.
ಹಾಂ,
ನಾನು ಕೂತ್ಕೊಂಡು ನೋಡ್ತಾ ಇದ್ದೀನಿ. ರಂಗನಾಯಕಿ ಓಕೆ, ಯಾವುದೋ ಒಂದು ಅದಕ್ಕೆ ಮುಂಚೆ ಸೀನಲ್ಲಿ ಹೇಳ್ತಾರೆ ಅಶೋಕ್ ಅವರು, ಈ ಥರ ನೀನು ಹಿಂದಿ ಮಾತಾಡೋದು ಕಲ್ತ್ಕೋ, ಒಬ್ಬರು ಟೀಚರ್ನ ಕರೆಸ್ತೀನಿ ಮನೆಗೆ, ಕಲ್ತ್ಕೋ ಇಂಗ್ಲೀಷ್ ಮಾತಾಡೋದೆಲ್ಲ ಮುಂದೆ ಬೇಕಾಗುತ್ತೆ, ನಮ್ಮ ಕ್ಲಬ್ ಮೆಂಬರ್ ಮಾಡ್ತೀನಿ ನಿನ್ನ ಅಂತ. ನೆಕ್ಸ್ಟ್ ಅದಾಗಿ ಕಟ್ಟಾಗ್ತಿದ್ದಂಗೆ ಎಲ್ಲ ಮನೆಗೆ ಅಂಬರೀಷ್ ಅವರು ಬರ್ತಾರೆ, ರಾಜಾನಂದ್ ಅವರು ಬರ್ತಾರೆ ಮಗುನ ನೋಡೋಕ್ಕೆ ಅಂತ. ಆವಾಗ ಆರತಿ ಅವ್ರು ಫೋನಲ್ಲಿ ಮಾತಾಡ್ತಾರೆ ಎತ್ಕೊಂಡು ಇಂಗ್ಲೀಷಲ್ಲಿ. ನಾನು ನೋಡ್ತಾ ಇದ್ದೆ, ನಾನು ಏನು ಸಖತ್ತಾಗಿ ಮಾತಾಡ್ತಾರಲ್ಲ, ನನಗೆ ಆ ಫೀಲಿಂಗ್ ಇತ್ತು.
ಅದೇ ಎಲ್ಲವನ್ನು ರಂಗಭೂಮಿ ಸಿನಿಮಾ ಎಲ್ಲವನ್ನು ಕಲಿಸುತ್ತೆ ಅದರ ಪಾಡಿಗೆ.
ಸೊ ಎಲ್ಲ ಕಲ್ಸತ್ತೆ.
ಸೊ ಅದು ಇಂಗ್ಲೀಷು ಕೂಡ ಅಷ್ಟೇ, ಅದು ಪುಟ್ಟಣ್ಣ ಕ್ರಿಯೇಷನ್, ಅದು ಕಾದಂಬರಿಯಲ್ಲಿ ಇರ್ತದೆ ಅಂತ ಹೇಳಲಿಕ್ಕಾಗಲ್ಲ. ಅದು ಆ ಸನ್ನಿವೇಶಕ್ಕೆ ತಕ್ಕ ಹಾಗೆ ಏನೇನು ಬೇಕೋ ಅದೆಲ್ಲ ಸೇರಿಸ್ಕೊಂಡು ಪುಟ್ಟಣ್ಣ ಒಂದು ಅದ್ಭುತವಾದ ಸಿನಿಮಾ ನಮಗೆ.
ಅಂದರೆ ಡಾಕ್ಟರ್, ಈಗ ಪುಟ್ಟಣ್ಣ ಕಣಗಾಲ್ದವ್ರು ಯಾವುದೇ ಸಿನಿಮಾ ಮಾಡಿದ್ರು ಅದೆಲ್ಲದಕ್ಕೂ ಮೂಲ ಕಾದಂಬರಿನೇ ತಾನೆ?
ಎಲ್ಲ ಅಲ್ಲ, ಪಡುವರಲ್ಲಿ ಪಾಂಡವರು ಇದ್ದಾಗಿಲ್ಲ, ಎಲ್ಲ ಅಲ್ಲ.
ಕೆಲವೊಂದು
ಅವರಿಗೆ ತುಂಬ ಪ್ರಿಯರಾದವರು ತ್ರಿವೇಣಿ.
ತ್ರಿವೇಣಿಯವರ ಕಾದಂಬರಿ, ಹೌದು.
ತ್ರಿವೇಣಿ ಕಾದಂಬರಿ, ಶರಪಂಜರಾಗಿರಲಿ, ಬೆಳ್ಳಿ ಮೋಡ, ಇದೆಲ್ಲ ತ್ರಿವೇಣಿಯವರ ಕಾದಂಬರಿಗಳು.
ಬೆಳ್ಳಿ ಮೋಡ,
ಸೊ ಎಷ್ಟು ಪ್ರಭಾವಿತರಾಗಿದ್ದಾರೆ ಅಂದರೆ ತಮ್ಮ ಮಗಳಿಗೆ ತ್ರಿವೇಣಿ ಅಂತೇಳಿ ಹೆಸರಿಟ್ಟಿದ್ದರು ಪುಟ್ಟಣ್ಣ.
ಹೌದು,
ಆ ತ್ರಿವೇಣಿ ಈಗಲೂ ಇದ್ದಾರೆ. ಫೋನ್ ಮಾಡಿದಾಗೆಲ್ಲ ಮಾತಾಡುವಂಥ ಸಂದರ್ಭಗಳು ಸಿಗುತ್ತೆ ತ್ರಿವೇಣಿಯವ್ರ ಹತ್ರ. ಸೊ ಹಾಗೆ ಕಾದಂಬರಿ ಅನಿವಾರ್ಯ. ಈಗ ನಾನು ಅವತ್ತಿಂದ ಹೇಳ್ತಾ ಇದ್ದೀನಿ, ನಮ್ಮ ಪಾರ್ವತಮ್ಮ ಅವರು ಒಂದು ಕೈಯಲ್ಲಿ ಪುನೀತನ್ನು, ಒಂದು ಕೈಯಲ್ಲಿ ಪುಸ್ತಕನ ಹಿಡ್ಕೊಂಡು ಹೋಗ್ತಾರೆ ಅಂತ.
ನಿಜ.
ಆ ಓದೋ ಗೀಳಿದೆಯಲ್ಲ, ಅದು ಸಿನಿಮಾದವರಿಗೆ ಬರಬೇಕು. ಬಂದಾಗಲೇ ಪುಟ್ಟಣ್ಣನಂಥ ಸಿನಿಮಾಗಳು ಬರಲಿಕ್ಕೆ ಸಾಧ್ಯ. ಪುಟ್ಟಣ್ಣ ಸದಾ ಓದೋದು, ಸದಾ ಓದೋದು, ಸದಾ ಇವರ ಕವಿಗಳ ಹತ್ರ ಸಂಪರ್ಕ ಇಟ್ಕೊಂಡವರು. ಒಂದು ಹಾಡಿಗೆ ಬೇಕಾಗಿ ಕೈಯಾರ ಕಿಂಜನರಾಗಿ ಪೆರಡಾಲಕ್ಕೆ ಹೋಗಿದ್ದಾರೆ, ಬದಿಯಡ್ಕ ಕಾಸರಗೋಡಿಗೆ, ಒಂದು ಹಾಡು ಬರ್ಸ್ಲಿಕ್ಕೆ ಬೇಕಾಗಿ, ಅಷ್ಟು ಬೇಕಾಗಿ.
ಓ, ಹಾಡು ಬರೆಸ್ಲಿಕ್ಕೆ.
ಯಾರು ಯಾವ ಪ್ರೊಡ್ಯೂಸರ್ ಸಹಿಸ್ತಾನೆ?
ನಿಜ ನಿಜ.
ಇಂಥದ್ದೆಲ್ಲ ಕಾರಣಗಳಿದೆ ಅವರನ್ನು ಸ್ವಲ್ಪ ದೂರ ಇಡಲಿಕ್ಕೆ ಕಾರಣ.
ಆದರೆ ಪುಟ್ಟಣ್ಣ ಕಣಗಾಲ್ ಅವ್ರಿಗೆ ಕಾದಂಬರಿಗಳು ಎಷ್ಟಿಷ್ಟನೋ ಅದೇ ರೀತಿಯಲ್ಲಿ ಒಬ್ಬರು ನಟಿ ಅವ್ರ ಲೈಫಲ್ಲಿ ತುಂಬ ಇಷ್ಟಪಟ್ಟವರು ಅಂದರೆ ಆರತಿಯವರು. ಆರತಿಯವರು ಪುಟ್ಟಣ್ಣ ಕಣಗಾಲ್ ಅವರ, ನೀವು ಹೇಳಿದ್ರಿ ಒಂದು ಬಾರಿ ಹಿಂಗೆ ಮಾತಾಡುವಾಗ ಒಂದು ಮಗು ಕೂಡ ಇದೆ ಅಂತ ಹೇಳ್ತಿದ್ರಿ.
ಹ್ಞೂ ಹ್ಞೂ
ಆದರೆ ಅದೇ ಆರತಿಯವರ ಹೆಸರ ಜೊತೆಗೆ ಇನ್ನೊಂದು ಹೆಸರು ತಳಕಾಕೊಂಡಿರುತ್ತೆ, ಅದು ಅಶೋಕ್ ಅವ್ರದ್ದು. ಈ ಮೂರು ಜನ, ನಾನು ಇವಾಗ ಏನು ಹೆಸರು ಹೇಳಿದೆ, ಆ ಮೂರು ಜನ ಕೂಡ ರಂಗನಾಯಕಿ ಸಿನಿಮಾದಲ್ಲಿದ್ದಾರೆ.
ಹೌದು, ಎಸ್ ಎಸ್,
ಅಶೋಕ್ ಅವರಿದ್ದಾರೆ, ಪುಟ್ಟಣ್ಣ ಕಣಗಾಲ್ ಡೈರೆಕ್ಷನ್ನು, ಆರತಿಯವರು ಲೀಡ್ರ್ ಅವರು. ಸೊ ಈ ಮೂರು ಜನದ್ದು ಶೂಟಿಂಗ್ ಸೆಟ್ಟಲ್ಲಿ ಲೈಕ್ ನಾನು ಎಸ್ಪೆಷಲಿ ಆರತಿಯ ಹಾಗೂ ಅಶೋಕ್ ಅವ್ರ ಬಗ್ಗೆ ಮಾತಾಡಲೇಬೇಕು ಸರ್ ನಿಮ್ಮ ಹತ್ರ. ಅದರ ಜೊತೆಗೆ ಮೂರು ಜನ ಸೆಟ್ಟಲ್ಲಿ ಹೇಗಿರ್ತಿದ್ರು ಅನ್ನೋದನ್ನು ನಿಮ್ಮಿಂದ ಕೇಳಿ ತಿಳ್ಕೊಳ್ತೀನಿ, ಅದು ಮುಂದಿನ ಸಂಚಿಕೆಯಲ್ಲಿ ಅಂತ ಹೇಳ್ತಾ ಅಲ್ಲಿ ತನಕ ನೀವು ನೋಡ್ತಾ ಇರಿ NKRTV Kannada, ಅಣು ಅಣುವಿನಲ್ಲೂ ಕನ್ನಡತನ.
ಖಂಡಿತ ಖಂಡಿತ.
ನಮಸ್ಕಾರ.